ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಬಂದು ಇವತ್ತು ರಕ್ಷಿಗೆ ರಜೆ ಅಲ್ವಾ, ಹೆಂಗಿದ್ರು ಸ್ವಲ್ಪ ಲೇಟಾಗಿಯೇ ಮಾಡ್ತಾಯಿದ್ದೀನಿ. ಲೇಟ್ ಅಂದರೆ ಅಲ್ಲಿ ಒಂದು ಎಂಟು ಗಂಟೆ ಆಗಿದೆ ಅನಿಸುತ್ತೆ.
ಎಂಟು ಗಂಟೆ ಆಗೆ ಹೋಯ್ತಲ್ಲಪ್ಪ.
ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕೋಲ್ಡ್ಗೋ ಏನೋ ಗೊತ್ತಿಲ್ಲ, ಗಂಟ್ಲು ನೋವು, ಹಾಗಾಗಿ ಸ್ವಲ್ಪ ವಾಯ್ಸಲ್ಲಿ ವೇರಿಯೇಷನ್ ಇದೆ. ತೊಂಡೆಕಾಯಿ ಪಲ್ಯ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಪಲ್ಯ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದರಿಂದ ಒಂದು ಸ್ಟೋರಿನೇ ಇದೆ, ಯಾವಾಗಾದರೂ ಒಂದ್ಸರಿ ಹೇಳ್ತೀನಿ, ಆದರೆ ಈ ವ್ಲಾಗಲ್ಲೇ ಹೇಳ್ತೀನಿ. ಫಸ್ಟು ತಿಂಡಿ ಮಾಡಿಬಿಡೋಣ ಬನ್ನಿ. ತಿಂಡಿ ಮಾ ತಿಂಡಿಗೆ ಫಸ್ಟು ರೆಡಿ ಮಾಡಿಬಿಟ್ರೆ ಸರೋಗ್ಬಿಡುತ್ತೆ. ರಕ್ಷಿಗೆ ಬಾಕ್ಸ್ ಇಲ್ಲ ಅಂದರೂ ನಮ್ಮನೇಲಿ ಸ್ವಲ್ಪ ತಿಂಡಿ ಬೇಗನೆ ಆಗಬೇಕು. ಒಂದು ಒಂಬತ್ತು ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ನಮ್ಮ ಮನೆಯವ್ರಿಗೆ ತಿಂಡಿ ಕೊಡಲೇಬೇಕು. ಹಾಗಾಗಿ ತಿಂಡಿನ ಪ್ರಿಪೇರ್ ಮಾಡ್ತೀನಿ. ನೋಡಿ, ಇವಾಗ ನಾನು ತೊಂಡೆಕಾಯಿನ ನೀಟಾಗಿ ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಹೆಚ್ಚಿಡೋಣ ಅಂತ. ಅದು ಫ್ರಿಜ್ಜಲ್ಲಿ ಇಡಬೇಕಿತ್ತು, ನಮ್ಮ ಅತ್ತೆ ಏನು ಮಾಡಿದ್ದಾರೆ, ಆಚೆನೇ ಇಟ್ಟಿದ್ದಾರೆ. ಹಿಂದಿನ ದಿನ ಕೊಟ್ಟಿದ್ರಲ್ವ ಯಾರೋ, ಅದೇನಾಗಿದೆ ಸ್ವಲ್ಪ ಹಣ್ಣಾದಂಗೆ ಆಗಿಬಿಟ್ಟಿದೆ. ಅದು ಟೇಸ್ಟು ಸ್ವಲ್ಪ ಕಾಯಿ ಇದ್ರೇ ಚೆಂದ ಅನಿಸುತ್ತೆ, ಸ್ವಲ್ಪ ಹಣ್ಣಾಗ್ಬಿಟ್ಟಿತ್ತು ಅದು. ಅಷ್ಟೊಂದು ಚೆನ್ನಾಗಿರಲಿಲ್ಲ ಪಲ್ಯ. ಯಾಕಂದರೆ ಅದು ಎಳೆದಾಗಿದ್ದಾಗ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಒಳಗಡೆ ಹಣ್ಣಾಗ್ಬಿಟ್ರೆ ಅಷ್ಟೊಂದು ಟೇಸ್ಟಾಗಿರಲ್ಲ. ಫುಲ್ಲು ನೈಂಟಿ ಪರ್ಸೆಂಟ್ ಎಲ್ಲವುದು ಒಳಗಡೆ ಹಣ್ಣಾದಂಗೆ ಆಗ್ಬಿಟ್ಟಿತ್ತು ತೊಂಡೆಕಾಯಿ ಅಂತನೂ. ತೊಂಡೆಕಾಯಿನ ಸ್ವಲ್ಪ ಬೇಯಿಸ್ಕೊಂಡು, ಒಂದು ಸ್ವಲ್ಪ ಅರಶಿನದ ಪುಡಿ ಉಪ್ಪು ಹಾಕಿ ಬೇಯಿಸ್ಕೊಂಡು ನೀವು ಆಮೇಲೆ ಒಗ್ಗರಣೆಗೆ ಹಾಕಿ. ಯಾಕಂದರೆ ಸಿಪ್ಪೆ ಸಿಕ್ಕಾಪಟ್ಟೆ ಮಂದ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಅದನ್ನು ಬೇಯಿಸ್ಕೊಂಡು ಆಮೇಲೇ ನೀವು ಒಗ್ಗರಣೆಗೆ ಹಾಕಿದ್ರೆ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ನಮ್ಮ ಚಿಕ್ಕಮ್ಮ ಕಡಲೆಕಾಳು ಹಾಕಿ ಸ್ವಲ್ಪ ಒಗ್ಗರಣೆ ಹಾಕ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಅವತ್ತು ಕಡಲೆಕಾಯಿ ನೆನೆಸಿ ಕಡಲೆಕಾಳು ನೆನೆಸಿರೋದಿದ್ದರೆ ನಾನು ಟ್ರೈ ಮಾಡ್ತಾಯಿದ್ದೆ. ಅವ್ರು ಒಂದಿನ ಯಾವತ್ತೋ ಅವ್ರ ಮನೇಲಿ ಮಾಡಿದ್ದಾಗ ಹಂಗಂತ ಅಂದರು, ನಿಶು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಕಣೆ, ಕಡಲೆಕಾಳು ಹಾಕು ಪಲ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ, ಯಾವತ್ತಾದರೂ ನಾನು ಒಂದ್ಸರಿ ಟ್ರೈ ಮಾಡ್ತೀನಿ. ಈ ತೊಂಡೆಕಾಯ್ದೊಂದು ಕತೆ ಇದೆ ಅಂತ ಹೇಳಿದ್ನಲ್ಲ, ಏನಂತ ಅಂದರೆ ನಮ್ಮ ತೋಟದ ಹತ್ರ, ನಾವು ಹೊಲ್ದ ಹತ್ರ ಹೋಗ್ತೀವಲ್ಲ, ಅಲ್ಲಿ ಮ ಬಳ್ಳಿಗಳು ಸಾಮಾನ್ಯವಾಗಿ ಹಳ್ಳಿ ಅಂದಮೇಲೆ ಬೇಲಿ ಮೇಲೆಲ್ಲ ಬೆಳೆದಿರುತ್ತಲ್ವ. ನಮ್ಮ ಮನೆಯವ್ರಿಗೂ ನನಗೂ ಸ್ವಲ್ಪ ತೊಂಡೆಕಾಯಿ ಪಲ್ಯ ಅಂದರೆ ಜಾಸ್ತಿನೇ ಇಷ್ಟ. ತುಂಬ ರೇರು ದುಡ್ಡು ಕೊಟ್ಟು ತೊಗೊಂಬಂದು ತಿನ್ನೋದಂತೂ ನಾನು ತೊಂಡೆಕಾಯಿ ರೇರು. ಯಾಕಂದರೆ ಬೇರೆ ಎಲ್ಲ ತರಕಾರಿನೂ ತರ್ತೀನಿ, ತೊಂಡೆಕಾಯಿ ಅಷ್ಟೊಂದೇನು ತರಲೇಬೇಕು ಅನ್ನೋ ಇಂಟೆನ್ಷನ್ ಇಲ್ಲ. ನೋಡಿ ಎಷ್ಟೊಂದು ಹಣ್ಣಾಗ್ಬಿಟ್ಟಿದೆ ಅಂತ. ನಾನು ಆ ತೋಟದ ಹತ್ರ ಕಿತ್ಕೊಂಬಂದು ಮಾಡಿದ್ವ ಒಂದಿನ, ಅದೇನಾಗ್ಬಿಟ್ಟಿತ್ತು ಫುಲ್ಲು ಅದು ಕಹಿ ಇರುತ್ತೆ ಅಂತ ಗೊತ್ತಿರಲಿಲ್ಲ ನಮಗೆ. ತೊಂಡೆಕಾಯಿ ಒಂದೇ ಇರೋದು ಅಂತ ನಾವು ಅಂದ್ಕೊಂಬಿಟ್ಟಿದ್ವಿ. ಅದು ಫುಲ್ಲು ಕಹಿ ಕಹಿ ಬಂದ್ಬಿಟ್ಟಿತ್ತು. ಆದರೆ ಪಲ್ಯ ಚೆನ್ನಾಗಾಗಿತ್ತು ಅವತ್ತು, ತಿನ್ನೋದಕ್ಕಾಗ್ತಾ ಇರಲಿಲ್ಲ. ಇವತ್ತು ಕಾಯಿ ಚೆನ್ನಾಗಿರ್ಲಿಲ್ವಲ್ವ, ಸ್ವಲ್ಪ ಹಣ್ಣಾಗಿತ್ತಲ್ಲ, ಹಾಗಾಗಿ ಪಲ್ಯ ಏನು ಅಷ್ಟೊಂದು ಟೇಸ್ಟಾಗಿರಲಿಲ್ಲ. ಅವತ್ತು ನಾವು ಕಿತ್ಕೊಂಬಂದಿದ್ದೆಲ್ಲ ಫ್ರೆಶ್ಶಾಗಿತ್ತು.
ತುಂಬಾ ಚೆನ್ನಾಗೂ ಆಗಿತ್ತು ಅವತ್ತು. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾಯಿದ್ರು, ಅಯ್ಯೋ ಪಲ್ಯ ಚೆನ್ನಾಗೈತೆ ಕಣೆ ಇವತ್ತು, ತಿನ್ನೋದಕ್ಕೆ ಆಗ್ತಾ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಇವತ್ತೊಂದು ಸ್ವಲ್ಪ ಟೇಸ್ಟು ಒಂದು ಸ್ವಲ್ಪ ಕಮ್ಮಿ ಆಗಿತ್ತು. ಅವ್ರು ಅದನ್ನೇ ಹೇಳಿದ್ರು, ಸ್ವಲ್ಪ ಇದು ಹಣ್ಣಾಗ್ಬಿಟ್ಟಿದೆ ಅನಿಸುತ್ತೆ, ಅದಕ್ಕೆ ಟೇಸ್ಟು ಸ್ವಲ್ಪ ವೇರಿಯೇಷನ್ ಇದೆ, ಕಾಯಿ ಇದ್ದಿದ್ರೆ ಹಣ್ಣು ಸ್ವಲ್ಪ ಚೆನ್ನಾಗಿರ್ತಿತ್ತೇನೋ ಪಲ್ಯ ಅಂತ ಹೇಳ್ಬಿಟ್ಟು. ನೋಡಿ ಫೈನಲಾಗಿ ನಮ್ಮ ತಿಂಡಿ ರೆಡಿ ಆಯಿತು. ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ಫ್ರೆಶ್ ಆಗಿರೋ ಬೆಣ್ಣೆನೂ ಇತ್ತು, ಹಾಗಾಗಿ ಎಲ್ಲದಕ್ಕೂ ಸರೋಗುತ್ತೆ ಅಂತ ಹೇಳ್ಬಿಟ್ಟು.
ತಿಂಡಿ ಎಲ್ಲ ತಿಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತೇನು ಇವತ್ತಂತೂ ತುಂಬ ಜಾಸ್ತಿ ಹೊತ್ತೇ ಮಲ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ತುಂಬ ದಿನಗಳಾಗ್ಬಿಟ್ಟಿತ್ತು ನನಗಂತೂ. ಬೆಳಗ್ಗೆ ಬೇಗ ಎದ್ದೇಳೋದು, ಅರ್ಲಿ ಮಾರ್ನಿಂಗ್ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಇದೇನೇ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಬ್ರೇಕ್ ತೊಗೊಂಬಿಟ್ಟಿದ್ದೆ ಇವತ್ತಂತೂ. ನಮ್ಮ ಮನೆಯವ್ರು ಹಂಗೂ ಹೊಲ್ದ ಹತ್ರ ಬರ್ತೀಯ ಅಂದರು, ಇಲ್ಲ ನಾನು ಬರಲ್ಲ, ಯಾಕೋ ನನಗೆ ಹುಷಾರಿಲ್ಲದೆ ಇರೋ ಥರ ಆಗ್ತಾಯಿದೆ, ನಾನು ಬರಲ್ಲ ಅಂತ ಹೇಳಿ ಹೋಗೇ ಇಲ್ಲ. ಇವಾಗ ಹಂಗೂ ಮೇವು ಕುಯ್ಬೇಕು ಅಂತ ಅಂದರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದ್ದೀನಿ. ಎಷ್ಟೊತ್ತು ಅಂದರೆ ಇವತ್ತು ಒಂದೂವರೆ ಒಂದೂವರೆ ಅವರ್ ಆಗಿತ್ತು ಅನಿಸುತ್ತೆ ನಾನು ಮಲ್ಕೊಂಡು. ತುಂಬ ತಿಂಗಳುಗಳೇ ಆಗ್ಬಿಟ್ಟಿತ್ತು ನಾನು ಇಷ್ಟೊತ್ತು ಮಲಗಿ. ಯಾಕಂದರೆ ಯಾಕೋ ಗೊತ್ತಿಲ್ಲ, ಈ ನಡುವೆಲ್ಲ ನೈಟು ನಿದ್ದೆ ಬರಲ್ಲ, ಬೆಳಗ್ಗೆ ಟೈಮು ಅಷ್ಟೇನೇನೆ. ನನಗೆ ಬ್ಯಾಕ್ ಪೇನ್ ಜಾಸ್ತಿ ಇರೋದ್ರಿಂದ ಅರ್ಲಿ ಮಾರ್ನಿಂಗ್ ಅಂತೂ ಸ್ವಲ್ಪ ನಿದ್ದೆ ಹೆಂಗಾಗ್ತಾ ಇರುತ್ತೆ ಅಂದರೆ ಎದ್ದೊಳ್ಬೇಕು ಅಂತ ಅನ್ಕೋತೀನಿ, ಆದರೆ ಎದ್ದೊಳಲ್ಲ. ಇಲ್ಲ ಇರು ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರೇ ಫಸ್ಟ್ ಎದ್ದು ಹೋಗೋದು, ಆಮೇಲೆ ನಾನು ದನಿನ ಮನೆ ಹತ್ರ ಹೋಗೋದು. ಪ್ರತಿದಿನವೂ ಇದೇ ರೀತಿ. ಅವ್ರು ಅರ್ಲಿ ಮಾರ್ನಿಂಗು ಬೇಗ ಒಂದು ಅರ್ಧ ಗಂಟೆ ಬೇಗ ಎದ್ದೊಳ್ತಾರೆ ನನಗಿಂತ. ಅವ್ರು ಎದ್ದೋಗಿ ಸಗಣಿ ಎಲ್ಲ ಹಿಂದೆ ತಳ್ಳಿ ಹಾಲನ್ನು ಒಂದು ಕರೀತಾ ಇರ್ತಾರೆ, ಇಲ್ಲ ಹಾಲು ಹಾಕಿ ಬಂದಿರ್ತಾರೆ. ಆಮೇಲೆ ನಾನು ಹೋಗಿ ಸಗಣಿ ಎಲ್ಲ ತುಂಬಿಕೊಟ್ಟು ಹಾಲು ಕರೆದು ಹಾಕ್ಬಿಟ್ಟು ಆಮೇಲೆ ಒಳಗಡೆ ಬಂದು ತಿಂಡಿ ಸ್ಟಾರ್ಟ್ ಮಾಡ್ತೀನಿ. ಬಾಗಿಲೆಲ್ಲ ತೊಳೆದ್ಬಿಟ್ಟು. ಹೇಳಿಲ್ವ ಆವಾಗಲೇ, ಇವತ್ತು ಒಂದು ಸ್ವಲ್ಪ ನಂಗೆ ಸಮಾಧಾನ ಅಂತ ಅನಿಸ್ತಾ ಇದೆ. ನಿದ್ದೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಮನುಷ್ಯನಿಗೆ ನಿಜ. ನನ್ನ ಕಣ್ಣು ನೋಡಿದ್ರೇ ನಿಮಗೆ ಗೊತ್ತಾಗ್ತಾಯಿದೆ. ಅದಕ್ಕೆ ಅವತ್ತು ಎಲ್ಲೋ ಹೋಗಿರಲಿಲ್ಲ, ಆರಾಮಾಗಿ ನಿದ್ದೆ ಮಾಡ್ಕೊಂಡು ಮನೇಲೇ ಸೇರ್ಕೊಂಬಿಟ್ಟಿದ್ದೆ. ಆ ರೊಟ್ಟಿ ತಿಂದೆ, ಯಾಕೋ ಒಂದು ಸ್ವಲ್ಪ ಹೊತ್ತು ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಇರು ಮಲ್ಗಿ ಹಿಂಗೆ ಎದ್ಬಿಡೋಣ ಅಂತ ಹೋದರೆ ಚೆನ್ನಾಗಿ ನಿದ್ದೆ ಬಂದಿದೆ, ಮಲ್ಕೊಂಬಿಟ್ಟಿದ್ದೀನಿ. ಪಾಪ ನಮ್ಮತ್ತೆ ಅವರು ಕಾಲೆಲ್ಲ ನೋವು ಅಂತ ಅಂತಾಯಿದ್ರು. ನಾನು ಆಮೇಲೆ ಬಟ್ಟೆ ಒಗ್ದಾಕ್ತೀನಿ ಅಂದ್ರೂ ಕೇಳಿಲ್ಲ ಅವರು. ದಿನ ಹಿಂಗೆ ನಿದ್ದೆಗಿರ್ತಾಳಲ್ಲ, ಏನೋ ಮಲ್ಕೊಬಿಟ್ಟವಳೆ ಅಪರೂಪಕ್ಕೆ ಅಂತ ಹೇಳ್ಬಿಟ್ಟು ಅವರೇ ಪಾಪ ಬಟ್ಟೆ ಒಗಿತಾ ಇದ್ದಾರೆ. ಇವಾಗ ನಾನು ಎದ್ದು ಸಾಂಬಾರಿಗೆ ಇಡ್ ಇಟ್ಟೆ, ಇಟ್ಬಿಟ್ಟು ನಾನೇ ಒಗಿತೀನಿ ಅಂತಂದೆ. ಅವ್ರು ಇಲ್ಲ ಬೇಡ ಬಿಡು, ನಾನೇ ಒಗಿತೀನಿ, ಹೋಗು ಅಡುಗೆ ಮಾಡೋಗು ಅಂತ ಅಂದರು ಪಾಪ. ಯಾಕಂದ್ರೆ ಅವ್ರು ಸುಮ್ಮನೆ ರೇಗ್ತಾ ಇರ್ತಾರೆ ಅಷ್ಟೇ ನಿನ್ನೆ, ಓ ಏನು ಕೆಲಸ ಮಾಡಲ್ಲ ಏನು ಕೆಲಸ ಮಾಡಲ್ಲ ಅಂತ. ಆದರೆ ನಾನು ಇಷ್ಟೊಂದೆಲ್ಲ ನಿದ್ದೆಗೆಟ್ಟು ಕೆಲಸ ಮಾಡೋದು ಹೊಲದ ಹತ್ರ ಹೋಗಿ ಕೆಲಸ ಮಾಡ್ಕೊಬರೋದು ಪಾಪ ಈ ರೀತಿ ಎಲ್ಲ ಮಾಡಿದಾಗ ಅವರು ಬೇಜಾರು ಮಾಡ್ಕೋತಾರೆ. ಯಾಕಂದರೆ ಒಂದು ದಿನವೂ ಏನು ಫ್ರೀ ಇರಲ್ಲ, ಅದು ಇದು ಕೆಲಸ ಕೆಲಸ ಇಲ್ಲದಿದ್ದ ಟೈಮಲ್ಲಿ ಆ ಫಂಕ್ಷನ್ ಅಟೆಂಡ್ ಮಾಡಬೇಕು, ಮತ್ತು ಇಲ್ಲ ಅಂದರೆ ಇನ್ನೆಲ್ಲ ಇನ್ನೇನಾದರೂ ಬೇರೆ ಕೆಲಸ ಬಂದಿರುತ್ತೆ, ಬೇರೆ ಕೆಲಸ ಮಾಡಬೇಕು. ನಮಗಂತೂ ಟೈಮು ಫ್ರೀನೇ ಸಿಗೋದಿಲ್ಲ. ಪ್ರತಿನಿತ್ಯ ಕೆಲಸ, ಯಾವಾಗಲೂ ಬರೀ ಕೆಲಸ ಕೆಲಸ ಅನ್ನೋ ರೀತಿಯೇ ಆಗ್ಬಿಟ್ಟಿದೆ. ಇನ್ನೇನು ಹೊಲ ಚೆಲ್ಲೋ ಟೈಮ್ ಹತ್ರ ಬಂತು, ಇನ್ನು ಡ್ರ್ಯಾಗನ್ದು ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಸ್ವಲ್ಪ ಎಲ್ಲ ಗೊಬ್ಬರ ಹಾಕಬೇಕು. ಮತ್ತು ಮಳೆ ಜಾಸ್ತಿ ಆಗಿರೋದ್ರಿಂದ ಔಷಧಿ ಹೊಡಿಬೇಕು, ಕಳೆನೂ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ನಮ್ಮ ಮನೆಯವರು ಡ್ರ್ಯಾಗನ್ಗೆಲ್ಲ ಕಳೆ ಕೀಳ್ಸೋದು ಬೇಡ, ನಾನೇ ಕೈಯಲ್ಲೇ ಸತ್ತೆ ಹೊಡೆಯೋ ಮಿಷಿನ್ ಇದೆಯಲ್ಲ ಅದರಲ್ಲೇ ಹೊಡೆದ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದಕ್ಕೂ ಫ್ರೀ ಆಗ್ತಾಯಿಲ್ಲ ಈ ಮಳೆಯಿಂದ. ಹುಳ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಡ್ರ್ಯಾಗನ್ ಫ್ರೂಟಲ್ಲಿ. ಅದಕ್ಕೆ ನೋಡೋಣ, ಫಸ್ಟು ಸತ್ತೆ ಹೊಡೆದ್ಬಿಟ್ಟು ಆಮೇಲೆ ಔಷಧಿ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಷ್ಟೋ ಒಂದು ದಿನ ಆದಮೇಲೆ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ ನಾನಂತೂ. ಇವಾಗ ನಿದ್ದೆ ಎಲ್ಲ ಆಯಿತು. ನುಗ್ಗೆ ಸೊಪ್ಪಿದೆ, ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ. ನೋಡಿ ಇವಾಗಲೂ ಮಳೆ ಬರೋ ಥರ ಇದೆ. ಬೆಳಗ್ಗೆ ಬೆಳಗ್ಗೆನೇ ಹಂಗೂ ಬಟ್ಟೆ ಒಗ್ದಾಕೋಣ ಅಂತ ಅಂದ್ಕೊಂಡೆ, ಮಳೆ ಬರೋ ಥರ ಇತ್ತಲ್ಲ, ಒಗ್ದಿರಲಿಲ್ಲ. ಅದಕ್ಕೆ ಪಾಪ ನಮ್ಮ ಅತ್ತೆನೇ, ನಾನು ಮಲಗಿದ್ನಲ್ಲ ಅಷ್ಟರಲ್ಲಿ ಹೋಗಿ ಅವರೇ ಒಗ್ದಿದ್ದಾರೆ. ಅವ್ರು ತುಂಬಾ ಕಾಲು ನೋವು ಅಂತಾರೆ, ಆದರೂ ನಾನು ಇಲ್ಲ ನಾನೇ ಒಗಿತೀನಿ ಅಂತ ಹೇಳ್ಬಿಟ್ಟು ಒಗ್ದಾಕ್ತಾಯಿದ್ದಾರೆ. ಇವಾಗ ಸೊ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರಿಗಿಡಬೇಕು. ನಾನು ಬೆಳಕು ಹೋಗೋದಕ್ಕೆ ಇಟ್ಟೆ. ಆ ನುಗ್ಗೆ ಸೊಪ್ಪನ್ನು ಅದ್ರ ಜೊತೆಲೆ ಕೂಗಿಸ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಕೈ ಕೈ ಬಂದ್ಬಿಡುತ್ತೆ. ಹಾಗಾಗಿ ಫಸ್ಟು ನುಗ್ಗೆ ಸೊಪ್ಪನ್ನು ನುಗ್ಗೆ ಸೊಪ್ಪನ್ನೇ ಬೇರೆ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಸಪ್ರೇಟಾಗಿ ನೀರಿಟ್ಟಿದ್ದೀನಿ. ಮತ್ತು ಬೇಳೆಗೇನೆ ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ನಾವು ಮಳ್ಳು ಇದು ಉಪ್ಸಾರು ಮಾಡೋದ್ರಿಂದ ಕೈ ಕೈ ಬಂದರೆ ಮಳ್ಳುಯ್ಯೋಕ್ಕಾಗಲ್ಲ, ಹಾಗಾಗಿ ಸಪ್ ಸಪ್ರೇಟು. ಬರೇ ಬೇಳೆ ಬೇಯಿಸಿದ್ರು ನಮ್ಮ ಮನೇಲಿ ಯಾವಾಗಲೂ ಊಟ ಮಾಡಲ್ಲ, ಅಪರೂಪಕ್ಕೆ ಒಂದೊಂದು ದಿವಸ ಆದರೆ ಊಟ ಮಾಡ್ತಾರೆ. ನಮ್ಮ ಅತ್ತೆಗೂ ರಕ್ಷಿಗೆ ಬರೀ ಬೇಳೆ ಕೂಗ್ಸಿರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈಗ ನುಗ್ಗೆ ಸೊಪ್ಪು ತುಂಬಬೇಕು. ನೋಡಿ, ನುಗ್ಗೆ ಸೊಪ್ಪಿಗೆ ನಾನು ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಂಡೇ ಇಲ್ಲ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಕೈ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಆಲ್ರೆಡಿ ನೀರು ಮಳ್ತಾ ಇದೆ. ಅಷ್ಟರಲ್ಲಿ ಈಗ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಬಿಡಿಸಿ ಕೈ ಎಣ್ಣೆನೂ ಹಾಕಿ ಸೊಪ್ಪನ್ನು ತುಂಬ್ತೀನಿ. ಇವತ್ತೆಷ್ಟು ಸಾಕಾದಂಗೆ ಆಗಿದೆ ಅಂದರೆ ನೋಡಿ, ಇನ್ನೊಂದು ಸ್ವಲ್ಪ ರೊಟ್ಟಿ ಹಿಟ್ಟಿತ್ತು, ಇನ್ನೊಂದು ರೊಟ್ಟಿ ಆಗಷ್ಟಿದೆ. ಸ್ಟೌನು ಕ್ಲೀನ್ ಮಾಡಿಲ್ಲ, ಅಡುಗೆ ಮನೆ ಮಾತ್ರ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ ಅಷ್ಟೇನೇನೆ. ಇನ್ನೊಂದು ರೊಟ್ಟಿ ಆಗಷ್ಟಿತ್ತಲ್ವ, ಅದಕ್ಕೆ ಒಂದೇ ಸರಿ ಅದನ್ನು ಎಳೆದ್ಬಿಟ್ಟು ಆಮೇಲೆ ಕ್ಲೀನ್ ಮಾಡೋಣ ಅಂತ. ಇವಾಗ ಬೆಳ್ಳುಳ್ಳಿ ಬಿಡಿಸಿ ಫಸ್ಟು ಸೊಪ್ಪನ್ನ ತುಂಬಿಡೋಣ, ಅದು ಬೇಗ ಬೇಯ್ಕೊಳ್ಳುತ್ತೆ.
ನಮ್ಮ ಅಡುಗೆ ಎಲ್ಲ ಆಯಿತು. ಉಪ್ಸಾರು ಮಾಡಿ ಮತ್ತು ಸೊಪ್ಪು ಕಾಳೆಲ್ಲ ಒಗ್ಗರಣೆ ಮಾಡಿದ್ದೆಲ್ಲ ಆಯಿತು. ಅಲ್ಲಿಂದ ಹೊಲದ ಹತ್ರ ಬಂದೆ. ನಮ್ಮ ಮನೆಯವ್ರು ಅವಾಗ ತಾನೇ ಸ್ವಲ್ಪ ರೋಟ್ರಿ ಎಲ್ಲ ಹೊಡೆದ್ಬಿಟ್ಟು ಬಂದಿದ್ದರು. ಯಾಕೋ ಜಾಸ್ತಿ ತ್ಯಾವ ಅಲ್ವ, ಹಾಗಾಗಿ ಜಾಸ್ತಿ ಮಣ್ಣಾಗಿತ್ತು ಅಂತ ಹೇಳ್ಬಿಟ್ಟು ನಾನು ರಕ್ಷಿ ಇಬ್ಬರು ನೀರನ್ನೇ ಎತ್ತಿ ಎತ್ತಿ ಕೊಡ್ತಾಯಿದ್ವಿ. ಆಮೇಲೆ ಕಮೆಂಟ್ ಮಾಡಿಬಿಡಿ ನೀವು ಮಾತ್ರ ವೀಡಿಯೋ ಮಾಡ್ತಾಯಿದ್ದೀರಾ ಅಂತ. ಇಲ್ಲ, ನಾನು ನೀರು ಎತ್ತಿ ಕೊಡ್ತಾಯಿದ್ದೆ. ಎಲ್ಲೇ ಹೋದರೂ ವೀಡಿಯೋನ ನಾನೇ ಮಾಡ್ಕೋಬೇಕು. ನನಗೆ ಸ್ವಲ್ಪ ವೀಡಿಯೋ ಮಾಡ್ಕೊಡೋದು ಕಮ್ಮಿ. ಅಂದರೆ ಚಿಕ್ಕಮ್ಮನ ಮಕ್ಕಳು ಯಾರಾದರೂ ಇದ್ದರೆ ವೀಡಿಯೋ ಮಾಡ್ಕೊಡ್ತಾರೆ ಅಷ್ಟೇ, ಇಲ್ಲ ಅಂದರೆ ಎಲ್ಲ ಕಡೆಯೂ ನಾನೇ ವೀಡಿಯೋ ಮಾಡ್ಕೋಬೇಕಲ್ವ. ಹಾಗಾಗಿ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ. ಆಮೇಲೆ ಯಾರಾದರೂ ಕಮೆಂಟ್ ಮಾಡಿಬಿಡ್ತೀರಾ ಅಂತ ನಾನೇ ಫಸ್ಟೇ ಹೇಳ್ಬಿಟ್ಟೆ. ನಾವು ಎಲ್ಲ ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಟ್ಯಾಕ್ಟ್ರಿಗೆ ಒಂದು ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಓಡೋಣ ಅಂತ ಅನ್ಕೋತಾ ಇದ್ವಿ. ಅಷ್ಟರಲ್ಲಿ ನೋಡಿದ್ರೆ ಮಳೆನೇ ಬಂದುಬಿಡ್ತು. ಸ್ವಲ್ಪ ಜಿಡಿ ಅಂತ ನಾವು ಅಂದ್ಕೊಂಡು ಸ್ವಲ್ಪ ಜೋರಾಗೇ ಮಳೆ ಬಂತು. ಅಲ್ಲಿಂದ ಬಂದು ಹಾಲೆಲ್ಲ ಕರೆದಾಕಿ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಫಿಶ್ ಟ್ಯಾಂಕ್ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ಅದು ನೋಡೋದಕ್ಕೆ ಆಗ್ತಾಯಿರಲಿಲ್ಲ. ನಮ್ಮ ಫಿಶ್ದು ಏನು ಅಂದರೆ ಇವನ್ನ ದೊಡ್ಡವಾದ್ಮೇಲೆ ಇಟ್ಕೊಳ್ಳೇಬಾರ್ದು ಅನಿಸುತ್ತೆ ಕೆಲವೊಂದೊಂದ್ಸತಿ. ತೊಳಿಬೇಕಾದ್ರೆ ತೊಳೆಯೋದು ಈಸಿ ನನಗೆ, ಆದರೆ ಅದನ್ನು ಎತ್ತಿ ಮತ್ತು ಫಿಶನ್ನು ಆ ಟ್ಯಾಂಕ್ ಒಳಗಡೆ ಬಿಡೋದು ಸಿಕ್ಕಾಪಟ್ಟೆ ಕಷ್ಟ. ಜಾಸ್ತಿ ರಾಬ್ರಿ ಮಾಡುತ್ತೆ ನಮ್ಮ ಫಿಶ್ ಅಂತೂ. ಆಮೇಲೆ ಶನ್ ನೆಕ್ಸ್ಟ್ ಡೇ ಶುಕ್ರವಾರ ಇದ್ದಿದ್ದರಿಂದ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಹೂವು ಯಾರಿಗೆಲ್ಲ ಗೊತ್ತು ನನಗೆ ಕಮೆಂಟ್ ಮಾಡಿ. ನಮ್ಮ ಮನೆಯವ್ರಿಗಂತೂ ಫೇವ್ರೇಟು, ನನಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆ ಹೂವು ಎಲ್ಲೇ ಸಿಕ್ಕಿದ್ರೂ ತಂದ್ಕೊಡ್ತಾರೆ ನನಗೆ. ಮತ್ತು ನೈಟ್ ಊಟಕ್ಕೆ ಮೊಸಪ್ಪನ್ನ ಮಾಡ್ತಾಯಿದ್ದೆ. ಹಿಂದಿನ ದಿನ ತರಕಾರಿ ತಂದಿದ್ನಲ್ವ, ಆವಾಗ ಆವಾಗ ನಾನು ಬಾಳೆಕಾಯಿನ ತಂದಿದ್ದೆ. ಆ ಮೊಸಪ್ಪಿನ ಜೊತೆ ನೆಂಚ್ಕೊಳ್ಳೋಕ್ಕೆ ಹೆಂಗಿದ್ರು ನಾನು ಸಂಡಿಗೆ ಕರಿಬೇಕಾಗಿತ್ತು, ಇಲ್ಲಾಂದರೆ ಹಪ್ಳ ಇದನ್ನೇನಾದರೂ ಕರೀಲೇಬೇಕಿತ್ತು. ನಮ್ಮ ಮನೆಯವ್ರು ಹೆಂಗೂ ಬಜ್ಜಿ ಹಾಕ್ಬಿಡು ಅಂತ ಅಂದರು. ಮಳೆನೂ ಬರ್ತಾಯಿತ್ತು. ಬಜ್ಜಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡಿದ್ದೆ. ಬಜ್ಜಿ ಅಂತೂ ತುಂಬ ಚೆನ್ನಾಗಿತ್ತು. ಆದರೆ ನಮ್ಮ ಅತ್ತೆಗೆ ಸ್ವಲ್ಪ ಸಾಫ್ಟಾಗಿ ಬೇಕಾಗಿತ್ತು, ನಮಗೆ ಕ್ರಿಸ್ಪಿಯಾಗಿ ಬಂದಿತ್ತು. ಆ ಟೇಸ್ಟೆಲ್ಲ ತುಂಬಾ ಚೆನ್ನಾಗಿತ್ತು. ಬಾಳೆಕಾಯಿ ಬಜ್ಜಿ ಯಾರಿಗೆಲ್ಲ ಇಷ್ಟ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಮಳೆ ಬರಬೇಕಾದ್ರೆ ಬಿಸಿ ಬಿಸಿ ಬಜ್ಜಿ ತಿಂತಾಯಿದ್ರೆ ಅದ್ರ ಟೇಸ್ಟ್ ಅಂತೂ ಆಸಮ್ ಸಖತ್ತಾಗಿರುತ್ತಲ್ವ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks ಅಂತ ಹೇಳ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all. See you in the next vlog. Thanks for watching.